ಮೇಲಿನವರು ಕಾಂಪೌಂಡಲ್ಲಿ ಕಟ್ಟಿದ್ದಾರೆ, ಒಂದು ಬಾವಿಯನ್ನು ತೋಡಿದ್ದಾರೆ. ಸೈಂಟಿಫಿಕಲಿ ಅವರು ಕಟ್ಟಲಿಲ್ಲ ತಡೆಗೋಡೆ.
ಸರ್ಕಾರದ ಮತ್ತು ಸ್ಥಳೀಯಾಡಳಿತದ ನಿರ್ಲಕ್ಷ್ಯದಿಂದ ಈ ರೀತಿಯಾದಂತಹ ದುರಂತಗಳು ಆಗುವಂತಹ.
ನೀರು ಹೋಗುವುದನ್ನೆಲ್ಲ ಬಂದ್ ಮಾಡಿದ್ದು. ಮನೆ ಕಟ್ಟುವಾಗ ಚರಂಡಿ ಬಂದು. ಹಿಂದೆ 4 ವರ್ಷಕ್ಕೆ ಹಿಂದೆ ಒಮ್ಮೆ ಅದೇ ಕಾಂಪೌಂಡಲ್ಲಿ ಬಿದ್ದಿತ್ತಂತೆ.
ಅದಕ್ಕೆ ವ್ಯವಸ್ಥೆಯು ಸಂಬಂಧಪಟ್ಟ ಪಂಚಾಯತ್ ಅವರು ಮಾಡಿಕೊಡ್ಬೇಕು. ಅದು ಮಾಡದೇ ಇರುವ ಕಾರಣದಿಂದಾಗಿರುತ್ತದೆ ಕಾಂಪೌಂಡ್ ಬೀಳಲು ಒಂದು ಕಾರಣ ಅಂತಂದು ಹೇಳ್ಬೋದು.
ಇದಕ್ಕೆ ಪ್ರಮುಖ ಕಾರಣ ನಮ್ಮ ಜಿಲ್ಲೆಯ ಒಂದು ಆಡಳಿತ.
ಈ ಪ್ರದೇಶದಲ್ಲಿ ಇನ್ನೂ ಕೂಡ ಇಂಥ ಅಪಾಯಕಾರಿಯಾದಂತಹ ಮುಂದೆ ಜರೀಲಿಕ್ಕೆ ಸಾಧ್ಯವಿರುವಂತಹ ಹಲವಾರು ಪ್ರದೇಶಗಳಿದೆ.
ಜಿಲ್ಲಾಡಳಿತದೊಂದಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ, ಅನಾಹುತ ನಡೆಯುವ ಮುಂಚೆನೇ ಎಚ್ಚೆತ್ತುಕೊಂಡು ಒಂದು ಪರಿಹಾರವನ್ನು ನೀಡಿ.
ಒಂದು ಜಾಗ ತೆಗೆಯುವಾಗ ಒಂದು ನೀರು ಹೋಗುವಂಥ ಚರಂಡಿ, ಇದು ಹಿಂದಿನಿಂದಲೂ, ಇದು ನಾವು ಚರಿತ್ರೆ, ನಾವು ಹುಟ್ಟಿದವರೇ ಇಲ್ಲಿ, ಹಿಂದಿನಿಂದಲೂ ನೀರು ಹೋಗುವಂಥ ಜಾಗ ಅದು. ಈ ಮೇಲ್ಭಾಗದಿಂದ ಕೆಳಭಾಗಕ್ಕೆ ನೀರು ಹೋಗಬೇಕು, ಮಳೆ ನೀರು. ನೀರು ಹೋಗುವುದನ್ನೆಲ್ಲ ಬಂದ್ ಮಾಡಿದರು ಯಾರು? ಇವರೇ ತಗೊಂಡವರು. ಮನೆ ಕಟ್ಟುವಾಗ ಚರಂಡಿ ಬಂದು, ಮನೆ ಕಟ್ಟುವಾಗ ಚರಂಡಿ ಬಂದು, ಮತ್ತು ಎಲ್ಲಿಗೆ ನೀರು ಹೋಗುವುದು? ಎಲ್ಲ ನೀರು ಅಲ್ಲಿಯೇ ಡ್ರಾಪ್ ಆಯಿತು. ಒಂದು 2 ಸೆನ್ಸಾಗಿ ಇವರದ್ದು ಮೇಲಿನವರು ಕಾಂಪೌಂಡಲ್ಲಿ ಕಟ್ಟಿದ್ದಾರೆ, ಒಂದು ಬಾವಿಯನ್ನು ತೋಡಿದ್ದಾರೆ. ಇದು ಕಟ್ಟಿದ್ದು ಕೂಡ ಸೈಂಟಿಫಿಕಲಿ ಅವರು ಕಟ್ಟಲಿಲ್ಲ ತಡೆಗೋಡೆ. ಒಂದು ನೀರು ಹೊರಗೆ ಹೋಗಲಿಕ್ಕೆ ಏನಾದರೂ ಪ್ಯಾಸೇಜ್ ಕೂಡ ಇಡಲಿಲ್ಲ. ಅದರಿಂದಾಗಿ ಅದು ನೀರು ಲೋಡಾಗಿ ಪ್ರೆಷರ್ನಲ್ಲಿ ಬಿತ್ತು. ಹಿಂದೆ 4 ವರ್ಷಕ್ಕೆ ಹಿಂದೆ ಒಮ್ಮೆ ಅದೇ ಕಾಂಪೌಂಡಲ್ಲಿ ಬಿದ್ದಿತ್ತಂತೆ ಹೇಳ್ತಾರೆ.
ಈ ಥರ ಆಗಲು ಕಾರಣ ಕೆಲವು ಸಣ್ಣ ಸಣ್ಣ ಮನೆಯ ಪಕ್ಕದಲ್ಲಿ ನೀರು ಹೋಗಲು ದಾರಿ ಇಲ್ಲದ ಕಾರಣ ಮತ್ತು ಅದಕ್ಕೆ ವ್ಯವಸ್ಥೆಯು ಸಂಬಂಧಪಟ್ಟ ಪಂಚಾಯತಿಯವರು ಮಾಡಿಕೊಡ್ಬೇಕು. ಅದು ಮಾಡದೇ ಇರುವ ಕಾರಣದಿಂದಾಗಿರುತ್ತದೆ ಈ ಥರ ಒಂದು ಮನೆಯಿಂದ ಇನ್ನೊಂದು ಮನೆಗೆ ನೀರು ಹೋಗಿ ಕಾಂಪೌಂಡು ಬೀಳಲು ಒಂದು ಕಾರಣ ಅಂತಂದು ಹೇಳ್ಬೋದು.
ಇಲ್ಲಿಯ ಚರಂಡಿ ವ್ಯವಸ್ಥೆ ಇಲ್ಲ ಒಂದು, ಮತ್ತು ಇಲ್ಲಿ ನೀರು ಹೋಗುವುದಾದರೂ ಹೇಗೆ, ಮಳೆ ನೀರು, ಅದಕ್ಕೆ ಒಂದು ವ್ಯವಸ್ಥೆ ಇಲ್ಲ. ಆ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದರೆ ಮುಂದಕ್ಕೆ ಇಂಥ ಅನಾಹುತವನ್ನು ತಪ್ಪಿಸಬಹುದು. ಇದಕ್ಕೆ ಜಿಲ್ಲಾಧಿಕಾರಿ ಮತ್ತು ಇಲ್ಲಿಯ ಪಂಚಾಯತ್ ತಾಲೂಕಿನಿಂದ ವ್ಯವಸ್ಥೆಯನ್ನು ಮಾಡಬೇಕಾಗಿ ಕೇಳ್ತಾ ಇದ್ದೀನಿ.
ಈ ಪ್ರದೇಶದಲ್ಲಿ ಇನ್ನೂ ಕೂಡ ಇಂಥ ಅಪಾಯಕಾರಿಯಾದಂತಹ ಮುಂದೆ ಜರೀಲಿಕ್ಕೆ ಸಾಧ್ಯವಿರುವಂತಹ ಹಲವಾರು ಪ್ರದೇಶಗಳಿದೆ. ಅದನ್ನು ಈಗಾಗಲೇ ಐಡೆಂಟಿಫಿಕೇಶನ್ ಮಾಡಬೇಕು ಸ್ಥಳೀಯಾಡಳಿತ.
ಇದಕ್ಕೆ ಪ್ರಮುಖ ಕಾರಣ ನಮ್ಮ ಜಿಲ್ಲೆಯ ಒಂದು ಆಡಳಿತ. ಮಳೆ ಬರುವುದು ಸ್ವಾಭಾವಿಕವಾಗಿ ಎಲ್ಲ ವರ್ಷ ಕೂಡ ಮಳೆ ಬರ್ತಾ ಉಂಟು. ಸರ್ಕಾರವು ಎಚ್ಚೆತ್ತುಕೊಂಡು ಮಳೆ ಬರುವ ಮುಂಚೆನೇ ಯಾವ ಯಾವ ಕಡೆಗಳಲ್ಲಿ ಯಾವ ಯಾವ ಅನಾಹುತಗಳು ನಡೀತಾ ಉಂಟು ಅದರ ಬಂದೋಬಸ್ತ್ ಮಾಡಬೇಕಾಗುವುದು ಸರ್ಕಾರದ ಜವಾಬ್ದಾರಿ ಆಗಿದೆ ಮತ್ತು ಸರ್ಕಾರದ ಕರ್ತವ್ಯ ಕೂಡ ಆಗಿದೆ.
ಕಳೆದ 5 ವರ್ಷಗಳಿಂದ ನಾವು ನೋಡುವುದಾದರೆ ನಿರಂತರವಾಗಿ ಧಾರಾಕಾರವಾದಂತಹ ಮಳೆಗಳಾಗ್ತದೆ ಇಲ್ಲಿ ಬರುವಂಥದ್ದು. ಈ ಸರ್ಕಾರ ಮತ್ತು ಸ್ಥಳೀಯಾಡಳಿತ ಈ ವಿಚಾರದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ತಗೊಳ್ಬೇಕು. ಈಗ ದುರಂತಗಳು, ಪ್ರಕೃತಿ ವಿಕೋಪಗಳು ನಡೆಯುವಾಗ ದುರಂತಗಳು ಸಹಜವಾಗಿ ಆಗುತ್ತದೆ. ಆದರೆ ಕೆಲವೊಂದು ನಮ್ಮ ನಿರ್ಲಕ್ಷ್ಯದಿಂದ, ಸರ್ಕಾರದ ಮತ್ತು ಸ್ಥಳೀಯಾಡಳಿತದ ನಿರ್ಲಕ್ಷ್ಯದಿಂದ ಈ ರೀತಿಯಾದಂತಹ ದುರಂತಗಳು ಆಗುವಂಥದ್ದು. ಮೊದಲೇ ಈ ಉಳ್ಳಾಳ ತಾಲೂಕು ಅಂತ ಹೇಳುವಂಥದ್ದು ಭೌಗೋಳಿಕವಾಗಿ ಸ್ವಲ್ಪ ಏರಿಳಿತ ಇರುವಂತಹ ಗುಡ್ಡ ತಗ್ಗು ಪ್ರದೇಶ. ಇಲ್ಲಿ ಎತ್ತರದ ಪ್ರದೇಶಗಳಲ್ಲಿ ಕೂಡ ಮನೆ ಇರ್ತದೆ, ಬಹಳ ಕೆಳಗೆ ಕೂಡ ಮನೆ ಇರ್ತದೆ. ಇಲ್ಲಿ ಅನುಮತಿ ಕೊಡುವಾಗಲೂ ಕೂಡ ಸ್ಥಳೀಯ ಆಡಳಿತ ಸ್ವಲ್ಪ ಅದನ್ನು ನೋಡಿಕೊಳ್ಬೇಕು.
ನಾನು ಉಳ್ಳಾಲ ಜಮಾತಿನ ಅಧ್ಯಕ್ಷನಾಗಿದ್ದುಕೊಂಡು ಸರ್ಕಾರದೊಂದಿಗೆ, ಜಿಲ್ಲಾಡಳಿತದೊಂದಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ. ನೀವು ಅನಾಹುತ ನಡೆಯುವ ಮುಂಚೆನೇ ಎಚ್ಚೆತ್ತುಕೊಂಡು ಇಂತಹ ಪ್ರದೇಶಕ್ಕೆ ಒಂದು ಪರಿಹಾರವನ್ನು ನೀಡಿ, ಅದಕ್ಕೆ ಬಂದೋಬಸ್ತವನ್ನು ಮಾಡಿ, ಜನರ ಜೀವವನ್ನು ನೀವು ರಕ್ಷಿಸಿ ಕಾಪಾಡಿ. ಇದು ಸರ್ಕಾರದ ಕರ್ತವ್ಯವಾಗಿದೆ.
ಆ ಮನುಷ್ಯನಿಗೆ ಬದುಕುವಂಥ ನಾಗರಿಕರಿಗೆ ಇಲ್ಲಿ ಭದ್ರತೆ ಮತ್ತು ಗೌರವದ ಬದುಕು ಕೊಡಬೇಕಾದಂಥ ಅವರ ಕರ್ತವ್ಯವಾಗಿದೆ. ಈಗ ಇಂಥ ಒಂದು ದೊಡ್ಡ ಒಂದು ದುರಂತ ಆಗಿದೆ, ಇಡೀ ಒಂದು ಕುಟುಂಬವನ್ನೇ ನಾವು ಕಳ್ಕೊಂಡಿದ್ದೇವೆ. ನಮಗೆ ಇಲ್ಲಿ ಇರುವಂಥದ್ದನ್ನು ಸರ್ಕಾರ ಒಂದು ಸೂಕ್ತವಾದಂಥ ಪರಿಹಾರವನ್ನು ಕೊಡಬೇಕು ಅವರಿಗೆ. ಆ ಕುಟುಂಬಕ್ಕೆ ಸರ್ಕಾರ ಒಂದು ಸೂಕ್ತವಾದಂಥ ಪರಿಹಾರ, ಏನೋ ಒಂದು ಸಾಂಕೇತಿಕವಾದಂತಹ ಒಂದು ಪರಿಹಾರ ಎಲ್ಲ ಪ್ರಕೃತಿ ವಿಕೋಪಗಳಾಗುವಾಗ ಕೊಡುವಂಥ ರೀತಿಯಲ್ಲಿ ಒಂದು 3 ಲಕ್ಷ 5 ಲಕ್ಷ ಅಂತ ಹೇಳಿ ಪರಿಹಾರ ಕೊಟ್ಟು ಕೈ ತೊಳ್ಕೊಳ್ಳುವಂಥದ್ದಲ್ಲ, ಒಂದು ಒಳ್ಳೆಯ ರೀತಿಯಾದಂಥ ಒಂದು ಪರಿಹಾರವನ್ನು ಕೊಡಬೇಕು ಅಂತ ನಾನು ಈ ಮೂಲಕ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಸರ್ಕಾರ ಮತ್ತು ಇವತ್ತು ಈಗಲೇ ನಮ್ಮ ಸ್ಥಳೀಯ ಶಾಸಕರು ಮತ್ತು UT Khader ಅವರು ಬೇಕಾದ ರೀತಿಯಲ್ಲಿ ಎಲ್ಲ ವ್ಯವಸ್ಥೆ ಕೂಡ ಅವರು ಮಾಡಿದ್ದಾರೆ. ಸರ್ಕಾರದಿಂದ ಪರಿಹಾರ ಸಿಗುವಂಥ ವ್ಯವಸ್ಥೆ ಕೂಡ ಅವರು ಮಾಡ್ತಾರೆ.